ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಶಾರ್ಙ್ಗಕ ಪಕ್ಷಿಗಳು ನಾಲ್ಕು ಅಗ್ನಿಯನ್ನು ಸ್ತುತಿಸಲು ಅವುಗಳಿಗೆ ಅಗ್ನಿಯು ವರವನ್ನು ಕೊಟ್ಟುದು ಎಂಬ 258ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜರಿತಾರಿಯು, ಅಂದರೆ ಆ ನಾಲ್ವರು ಪಕ್ಷಿ ಸೋದರರಲ್ಲಿ ಹಿರಿಯನಾದವನು, ತನ್ನ ಸಹೋದರರನ್ನು ಕುರಿತು, ಎಲೈ ಸಹೋದರರೇ, ಸಮಯೋಚಿತ ಬುದ್ಧಿಯುಳ್ಳವನು ತನಗೆ ಕಷ್ಟಕಾಲವು ಬರುವ ಮೊದಲೇ ಅದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಉಪಾಯವನ್ನು ಯೋಚಿಸಿ ಎಚ್ಚರಿಕೆಯಿಂದಿರುವನು. ಅಂಥವನು ಆ ಕಷ್ಟಕಾಲವು ಬಂದರೂ ದುಃಖಕ್ಕೆ ಈಡಾಗಲಾರನು. ಬುದ್ಧಿ ಇಲ್ಲದವನು ತನ್ನ ಮುಂದಿನ ಕಷ್ಟ ದಶೆಯನ್ನು ತಿಳಿದುಕೊಳ್ಳದೆ ಆ ಕಷ್ಟಕಾಲವು ಬಂದಾಗ ದುಃಖಕ್ಕೆ ಗುರಿಯಾಗುವನು. ಅವನಿಗೆ ಎಂದಿಗೂ ಶ್ರೇಯಸ್ಸಿಲ್ಲ ಎಂದಿತು. ಆಗ ಸಾರಿಸೃಕ್ವನು, ಅಣ್ಣ, ನೀನು ಧೀರನು ಮತ್ತು ಬುದ್ಧಿವಂತನು. ನಮಗೇನೋ ಈಗ ಪ್ರಾಣ ಸಂಕಟವು ಬಂದೊದಗಿದೆ. ಅದನ್ನು ದಾಟಬಲ್ಲ ಪ್ರಾಜ್ಞನು ಶೂರನು ಅನೇಕರಲ್ಲಿ ಒಬ್ಬನಿರುವನು, ಇದರಲ್ಲಿ ಸಂದೇಹವಿಲ್ಲ. ಆದುದರಿಂದ ಈಗ ನೀನೇ ನಿನ್ನ ಬುದ್ಧಿಯಿಂದ ಆಲೋಚಿಸಿ ನಮ್ಮನ್ನೆಲ್ಲ ಈ ವಿಪತ್ತಿನಿಂದ ತಪ್ಪಿಸಬೇಕು ಎಂದಿತು. ಆಮೇಲೆ ಸ್ತಂಭಮಿತ್ರನು, ಸಹೋದರರೇ, ಅಣ್ಣನೇ ತಂದೆ, ನಮ್ಮನ್ನು ಕಷ್ಟದಿಂದ ಬಿಡಿಸತಕ್ಕವನು ಅಣ್ಣನೇ. ಅಣ್ಣನೇ ಮುಂದೇನು ಮಾಡಬೇಕೆಂದು ತಿಳಿಯದಿದ್ದರೆ ತಮ್ಮನು ಏನು ಮಾಡಬಲ್ಲನು ಎಂದಿತು. ಆಮೇಲೆ ದ್ರೋಣನು, ಓ ಸಹೋದರರೇ, ಬರೀ ವಾದ ಪ್ರತಿವಾದಗಳಿಂದೇನು? ಅದು ಅಗ್ನಿಯು ಮೇಲೆ ಮೇಲೆ ಉರಿಯುತ್ತಾ ನಮ್ಮನ್ನು ಸಮೀಪಿಸುತ್ತಿರುವುದು. ಜ್ವಾಲೆಗಳೆಂಬ ಏಳು ನಾಲಗೆಗಳನ್ನು ನೀಡಿಕೊಂಡು ಬಾಯಿ ತೆರೆದು ನಮ್ಮನ್ನು ನುಂಗುವಂತೆ ಸುತ್ತಲೂ ಆವರಿಸಿಕೊಂಡು ಬರುತ್ತಿದೆ. ಈಗಿನ ಕಾರ್ಯವೇನು? ಅದನ್ನು ನೋಡಿರಿ ಎಂದಿತು. ಹೀಗೆ ಒಬ್ಬರಿಗೊಬ್ಬರು ಮಾತಾಡಿಕೊಂಡು ಕೊನೆಗೆ ಎಲ್ಲರೂ ಆ ಅಗ್ನಿಯ ಮುಂದೆ ನಿಂತು ಭಯಭಕ್ತಿಗಳಿಂದ ಅವನನ್ನು ಒಬ್ಬೊಬ್ಬರಾಗಿ ಸ್ತೋತ್ರ ಮಾಡತೊಡಗಿದರು. ಮೊದಲು ಜರತಾರಿಯು, ಓ ಅಗ್ನಿ, ನಿನ್ನ ಉಷ್ಣದಿಂದ ವಾಯುವಿಗೆ ನೀನೇ ಚಲನ ಶಕ್ತಿಯನ್ನು ಉಂಟು ಮಾಡುವುದರಿಂದ ವಾಯುವಿಗೆ ಆತ್ಮನಂತಿರುವೆ. ಔಷಧಿಗಳಿಗೆಲ್ಲ ನೀನೇ ಶರೀರವು. ನಿನ್ನಿಂದಲೇ ಜಲವು ಹುಟ್ಟಿತು. ಜಲದಿಂದ ನೀನು ಬಡಬಾಗ್ನಿಯಾಗಿ ಹುಟ್ಟಿದೆ. ನೀನು ಮಹಾಪರಿಶುದ್ಧನು. ನಿನ್ನ ಜ್ವಾಲೆಗಳು ಸೂರ್ಯ ಕಿರಣಗಳಂತೆ ಮೇಲೆಯೂ ಕೆಳಗೂ ಹಿಂದೆಯೂ ಮುಂದೆಯೂ ಪಕ್ಕಗಳಲ್ಲಿಯೂ ಹಬ್ಬುತ್ತಿವೆ ಎಂದಿತು.
ಆಮೇಲೆ ಸರೀಸೃಕ್ವನು, ಓ ಧೂಮಧ್ವಜ, ನಮಗೆ ತಾಯಿಯು ಹೋದಳು, ತಂದೆ ಯಾರೆಂದು ನಾವು ಕಾಣೆವು. ನಮಗೆ ಇನ್ನೂ ರೆಕ್ಕೆಗಳು ಕೂಡ ಮೊಳೆತಿಲ್ಲ. ನೀನು ಹೊರತು ನಮ್ಮನ್ನು ಕಾಪಾಡತಕ್ಕವನು ಈಗ ಬೇರೆ ಯಾವನೂ ಇಲ್ಲ. ಬಾಲರಾದ ನಮ್ಮನ್ನು ರಕ್ಷಿಸು. ಓ ಅಗ್ನಿ, ಶುಭಕರವಾದ ನಿನ್ನ ರೂಪದಿಂದಲೂ ನಿನ್ನ 7 ಜ್ವಾಲೆಗಳಿಂದಲೂ ನಿನ್ನಲ್ಲಿ ಮೊರೆಹೊಕ್ಕ ನಮ್ಮನ್ನು ಕಾಪಾಡು. ನೀನೇ ಉಷ್ಣವನ್ನು ಕೊಡತಕ್ಕವನು, ಸೂರ್ಯ ಕಿರಣಗಳಿಗೂ ಉಷ್ಣವನ್ನು ಕೊಡತಕ್ಕವನು. ಸೂರ್ಯ ಕಿರಣಗಳಿಗೂ ಉಷ್ಣವನ್ನು ಕೊಡತಕ್ಕವನು ನೀನಲ್ಲದೆ ಬೇರೊಬ್ಬನಿಲ್ಲ. ಋಷಿಪುತ್ರರು ಬಾಲರು ಆದ ನಮ್ಮನ್ನು ರಕ್ಷಿಸು, ನಮ್ಮನ್ನು ಬಿಟ್ಟು ದೂರವಾಗು ಎಂದಿತು. ಸ್ತಂಭಮಿತ್ರನು, ಅಗ್ನಿ, ಎಲ್ಲವೂ ನೀನೇ, ಜಗತ್ತೆಲ್ಲವೂ ನಿನ್ನಲ್ಲಿಯೇ ಇರುವುದು. ನೀನೇ ಪ್ರಾಣಿಗಳಿಗೆ ಧಾರಕನು, ನೀನೇ ಭುವನವೆಲ್ಲವನ್ನು ಭರಿಸತಕ್ಕವನು, ಎಲ್ಲವನ್ನು ಅಭಿವೃದ್ಧಿಗೊಳಿಸತಕ್ಕವನು ನೀನೇ. ದೇವತೆಗಳಿಗೆ ಹವ್ಯಗಳನ್ನು ಸಾಗಿಸಿ ಅವರಿಗೆ ಸೇರುವಂತೆ ಮಾಡತಕ್ಕವನು ನೀನೇ. ಉತ್ತಮ ಹವಿಸ್ಸು ನೀನೇ. ಜ್ಞಾನಿಗಳು ನಿನ್ನನ್ನು ಏಕರೂಪನನ್ನಾಗಿಯೂ ಬಹುರೂಪನನ್ನಾಗಿಯೂ ತಿಳಿಯುವರು. ಓ ಹವ್ಯವಾಹ, ನೀನೇ ಈ ಮೂರು ಲೋಕಗಳನ್ನು ಸೃಜಿಸಿ ಪ್ರಳಯ ಕಾಲದಲ್ಲಿ ನೀನೇ ಅದ್ಭುತ ರೂಪವನ್ನು ತಾಳಿ ಅವುಗಳನ್ನು ಸಂಹಾರ ಮಾಡುವೆ. ಅಗ್ನಿ, ಸೃಷ್ಟಿಯಲ್ಲಿ ಲೋಕಕ್ಕೆಲ್ಲ ಜನ್ಮಸ್ಥಳವು ನೀನೇ, ಸಂಹಾರ ಪ್ರದೇಶವು ನೀನೇ ಎಂದಿತು. ಆಮೇಲೆ ದ್ರೋಣನು, ಓ ಜಗತ್ಪತಿ, ನೀನು ಯಾವಾಗಲೂ ಪ್ರವೃದ್ಧನಾಗಿ ಶರೀರಗಳಲ್ಲಿ ಅಂತರ್ಭೂತನಾಗಿ ಪ್ರಾಣಿಗಳು ಭುಜಿಸಿದ ಅನ್ನವನ್ನು ಪಕ್ವ ಮಾಡುತ್ತಿರುವೆ. ಸಮಸ್ತಕ್ಕೂ ನೀನೇ ಆಧಾರನು. ಶುಕ್ರ, ನೀನು ಸೂರ್ಯನಾಗಿದ್ದು ಭೂಮಿಯಲ್ಲಿರುವ ಜಲವನ್ನು ಮತ್ತು ಅಲ್ಲಿರುವ ಸಕಲ ವಸ್ತುಗಳ ಸಾರಗಳನ್ನು ನಿನ್ನ ಕಿರಣಗಳಿಂದ ಆಕರ್ಷಿಸುವೆ ಮತ್ತು ವರ್ಷಾಕಾಲದಲ್ಲಿ ಮಳೆಯ ರೂಪದಿಂದ ಈ ಲೋಕದಲ್ಲಿರುವ ಜೀವಿಗಳನ್ನು ವೃದ್ಧಿ ಹೊಂದಿಸುತ್ತಿರುವೆ. ತಿಗ್ಮಾಂಶು, ಹಸಿಯ ಎಲೆಗಳಿಂದ ಕೂಡಿದ ಈ ಔಷಧಗಳು, ತಟಾಕಗಳು, ವರುಣನಿಗೆ ಮುಖ್ಯವಾದ ಅತ್ಯಂತ ಶುಭಕರವಾದ ಮಹಾಸಮುದ್ರವು ತಿರುಗಿ ನಿನ್ನಿಂದ ಉದ್ಭವಿಸುತ್ತಿದೆ. ನೀನು ನಮಗೆ ಕ್ಷೇಮವನ್ನು ಉಂಟು ಮಾಡಿ ನಮ್ಮನ್ನು ಕಾಪಾಡಬೇಕು. ಈ ಸ್ಥಿತಿಯಲ್ಲಿರುವ ನಮ್ಮನ್ನು ನೀನು ಕೊಲ್ಲಬಹುದೇ? ಓ ಪಿಂಗಾಕ್ಷ, ಲೋಹಿತಕಂಠ, ಕೃಷ್ಣವರ್ತ್ಮ, ಕೃಷ್ಣವರ್ತ್ಯ, ಕೃಷ್ಣವರ್ತ್ಮ, ಕೃಷ್ಣವರ್ತ್ಮ, ನೀನು ನಮ್ಮನ್ನು ನಾಶ ಮಾಡಬಹುದೇ? ಹುತಾಶನ, ದೂರವಾಗಿರು. ಸಮುದ್ರ ಪತ್ನಿಗಳಾದ ನದಿಗಳನ್ನು ಬಿಡುವಂತೆ ನಮ್ಮನ್ನು ಬಿಟ್ಟು ಹೋಗು ಎಂದಿತು. ಈ ಮಾತುಗಳೆಲ್ಲವನ್ನು ಕೇಳಿ ಅಗ್ನಿಯು ಪ್ರೀತನಾಗಿ ಮಂದಪಾಲನಿಗೆ ತಾನು ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ಸ್ಮರಿಸಿ ದ್ರೋಣನನ್ನು ಕುರಿತು, ನೀನು ಮಹರ್ಷಿ, ನಿನ್ನ ಮಾತುಗಳೇ ವೇದವಾಕ್ಯಗಳು, ನೀನು ಕೋರಿದಂತೆ ಮಾಡುವೆನು, ಭಯಪಡಬೇಡ. ಮಂದಪಾಲನು ನನ್ನ ಪುತ್ರರನ್ನು ದಹಿಸದೆ ಬಿಡಬೇಕೆಂದು ಹಿಂದೆಯೇ ನಿಮ್ಮ ವಿಚಾರವಾಗಿ ಕೇಳಿಕೊಂಡಿರುವನು. ದ್ರೋಣ, ಆಗ ಆತನು ಹೇಳಿದುದು, ಈಗ ನೀನು ಹೇಳಿದುದು, ಇವೆರಡೂ ನನಗೆ ಪ್ರಿಯವಾಕ್ಯಗಳಾಗಿವೆ. ಆದುದರಿಂದ ನಿಮಗೆ ನನ್ನಿಂದ ಏನಾಗಬೇಕೋ ತಿಳಿಸು. ಬ್ರಾಹ್ಮಣೋತ್ತಮ, ನೀನು ಮಾಡಿದ ಈ ಸ್ತೋತ್ರಕ್ಕೆ ನಾನು ಬಹಳ ಸಂತುಷ್ಟನಾದೆನು. ನಿನಗೆ ಶುಭವಾಗಲಿ ಎಂದಿತು. ಶುಭವಾಗಲಿ ಎಂದನು. ಅದನ್ನು ಕೇಳಿ ದ್ರೋಣನು, ಓ ಶುದ್ಧಾತ್ಮ, ಈ ಬೆಕ್ಕುಗಳು ನಮ್ಮನ್ನು ನಿತ್ಯವೂ ಭಯಪಡಿಸುತ್ತಿರುವವು. ಹುತಾಶನ, ಆದುದರಿಂದ ಇವುಗಳನ್ನು ಅವುಗಳ ಬಂಧುಗಳೊಡನೆ ಸುಟ್ಟು ಬಿಡು ಎಂದಿತು. ಜನಮೇಜಯ ರಾಜ, ಆ ಶಾರಂಗಕಗಳ ಮಾತಿನಂತೆ ಅಗ್ನಿಯು ಅವುಗಳನ್ನು, ಅಂದರೆ ಆ ಶಾರಂಗ ಪಕ್ಷಿಗಳ ಮರಿಗಳನ್ನು ಬಿಟ್ಟು ಬಿಟ್ಟು ಆ ಬೆಕ್ಕುಗಳನ್ನು ಮಾತ್ರ ದಹಿಸಿದನು. ಆಮೇಲೆ ಆತನು ಅದ್ಭುತಾಕಾರವನ್ನು ತಾಳಿ ತಿರುಗಿ ಆ ಖಾಂಡವ ವನವನ್ನು ದಹಿಸತೊಡಗಿದನು. ಇದು 258ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.